ಈ ದಿನ ಎಲ್ಲೆಡೆ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನ ಸಂಭ್ರಮದಿಂದ ಆಚರಿಸ್ತಾ ಇದ್ದಾರೆ ಅಭಿಮಾನಿಗಳು. ಅಲ್ಲದೆ ಈಗ ನಾವು ಕಂಠೀರವ ಸ್ಟುಡಿಯೋದಲ್ಲಿದ್ದೀವಿ. ಕಂಠೀರವ ಸ್ಟುಡಿಯೋದಲ್ಲಿ ಈಗ ಆಟೋ ಚಾಲಕರನ್ನ ವಿಚಾರಕ್ಕೆ ಬಂದಾಗ ಅವರು ತಮ್ಮ ಬದುಕನ್ನ ಕಟ್ಕೊಳ್ಳಿಕ್ಕೆ ಸಾಕಷ್ಟು ಕಷ್ಟಗಳನ್ನ ಪಟ್ಟಿರ್ತಾರೆ. ಅಲ್ಲದೆ ಒಂದು ಆಟೋವನ್ನ ಓಡಿಸಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಆಟೋ ಓಡಿಸ್ಬೇಕು ಅಂದ್ರೆ ಎಷ್ಟು ಅವ್ರಿಗೆ ಮೈ ನೋವುಗಳಿರುತ್ತೆ, ಎಷ್ಟೆಲ್ಲ ತೊಂದರೆ ತಾಪತ್ರೆಗಳಿರುತ್ತೆ. ತಮ್ಮ ಕುಟುಂಬವನ್ನ ಸಲುವಾಗಿ ಆಟೋವನ್ನ ಓಡಿಸ್ತಾ ಇರ್ತಾರೆ. ಅದೆಲ್ಲ ಆಟೋ ಚಾಲಕರು ಏನ್ ಮಾಡ್ತಿದ್ದಾರೆ, ಒಂದು ವರ್ಷದಿಂದ ಸತತವಾಗಿ ಒಂದು ವರ್ಷದಿಂದ ಅಂದ್ರೆ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ ದಿನ ಮಾತ್ರವಲ್ಲದೆ ಈ ದಿನ 17ನೇ ತಾರೀಕು, ಈ 17ನೇ ತಾರೀಕು ಬಂತು ಅಂದ್ರೆ ಸಾಕು, ಪ್ರತಿ ತಿಂಗಳು ಪುನೀತ್ ರಾಜ್ಕುಮಾರ್ ಅವರ ಸವಿ ನೆನಪಿನ ಅಂಗವಾಗಿ ಇಲ್ಲಿ ಸಮಾಧಿ ಬಳಿ ಬರ್ತಕ್ಕಂತಹ ಎಷ್ಟೋ ಅಭಿಮಾನಿಗಳಿಗೆ ಅನ್ನ ಸಂತರ್ಪಣೆಯನ್ನ ಮಾಡ್ತಾ ಬಂದಿದ್ದಾರೆ. ಇವತ್ತು ಕೂಡ ಪುನೀತ್ ರಾಜ್ಕುಮಾರ್ ಅವರ 50ನೇ ಹುಟ್ಟುಹಬ್ಬದ ಸಂಭ್ರಮದ ವಿಷಯವಾಗಿ ಬಂದಂತಹ ಅಭಿಮಾನಿಗಳೆಲ್ರಿಗೂ ಕೂಡ ಅನ್ನ ಸಂತರ್ಪಣೆಯನ್ನ ಮಾಡ್ತಾ ಇದ್ದಾರೆ. ಆಟೋ ಚಾಲಕರು ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನು ಕೂಡ ಮಾತನಾಡ್ಸೋಣ. ಸರ್ ನಮಸ್ಕಾರ.
ನಮಸ್ತೆ ಮೇಡಮ್.
ನಮಸ್ಕಾರ, ನಿಮ್ಮ ಹೆಸರು?
ಸಿದ್ದೇಶ್ ಅಂತ. ಮಲ್ಲೇಶಪ್ಪ ಅಂತ.
ಸರ್, ಎಷ್ಟು ತಿಂಗಳಿಂದ ನೀವು ಈ ಒಂದು ಅನ್ನ ಸಂತರ್ಪಣೆಯನ್ನ ಮಾಡ್ತಾ ಇದ್ದೀರಾ?
ಮೇಡಮ್, ಸುಮಾರು ತಿಂಗಳಿಂದ ಪ್ರತಿ ತಿಂಗಳು 17ನೇ ತಾರೀಕು appu ಅವರು ಹುಟ್ಟಿದ ದಿನ ಅನ್ನೋದಕ್ಕೋಸ್ಕರ ಪ್ರತಿ ತಿಂಗಳು 17ನೇ ತಾರೀಕು appu samadhi ಬಳಿ ಈ ಗೇಟ್ ಮುಖಾಂತರ ನಾವು ಪ್ರತಿ ಎಷ್ಟು ಜನ ಅಭಿಮಾನಿಗಳು ಬರ್ತಾರೋ ಅವ್ರು appu ಸರ್ ತುಂಬಾ ಲಕ್ಷಾಂತರ ಜನಕ್ಕೆ, ಕೋಟ್ಯಾಂತರ ಜನಕ್ಕೆ ಅನ್ನದಾನ ಮಾಡಿದ್ದಾರೆ. ನಾವೊಂದು 4 ಜನಕ್ಕಾರ ಮಾಡೋಣ ಅಂತ ಅಂದ್ಬಿಟ್ಟು ನಾವೆಲ್ಲ ಆಟೋ ಡ್ರೈವರ್ಸ್ಗಳು, ನಾನು ನಮ್ಮ ಅಣ್ಣ ಎಲ್ಲ ಆಟೋ ಡ್ರೈವರ್ಸ್ಗಳು ಪ್ರತಿ ಮಂತು ಪ್ರತಿ ತಿಂಗಳು 17ನೇ ತಾರೀಕು ನಾವು ಅನ್ನ ಸಂತರ್ಪಣೆ ಮಾಡ್ತೀವಿ appu ಅವ್ರ ಹೆಸರಲ್ಲಿ.
ಎವ್ರಿ ಮಂತ್ ಈ ತಾರೀಕು ಮಾಡೇ ಮಾಡ್ತೀವಿ. ಪ್ರತಿ ತಿಂಗಳು
ಪ್ರತಿ ತಿಂಗಳು 17ನೇ ತಾರೀಕು.
17 ತಾರೀಕು ಎಷ್ಟು ಜನಕ್ಕಾಗುತ್ತೋ ಅಷ್ಟು, ನಮ್ಮ ಕೈಲಾದಷ್ಟು.
ಹೌದು ಹೌದು ಮೇಡಮ್, ಖಂಡಿತ.
ಅಂದ್ರೆ ಈಗ ನನ್ನ ಪ್ರಶ್ನೆ ಒಂದೇನೆ, ಆಟೋ ಚಾಲಕರು ಅಂದಾಗ ನಿಮ್ಮ ಬದುಕನ್ನ ಕಟ್ಕೊಳ್ಳಿಕ್ಕೆ ತುಂಬಾ ಕಷ್ಟ ಇರುತ್ತೆ. ಅಂತ ಸಂದರ್ಭದಲ್ಲೂ ಕೂಡ ಈ ಒಂದು ಸಮಾಜಮುಖಿ ಕೆಲಸವನ್ನ ಮಾಡ್ತಿದ್ರೆ ಯಾವ ಕಾರಣಕ್ಕೆ ಮಾಡ್ತಾ ಇದ್ದೀರಾ?
ಮೇಡಮ್, ಎಲ್ಲ ಪೂರ್ತಿ ನೀವು ಎಲ್ಲಿಂದ ಎಲ್ಲಿಗೆ ತಗೊಂಡ್ರು ನಮ್ಗೆ ಒಂದೇ ಒಂದು ಕಾರಣ appu ಬಸ್ಸು. appu ಬಸ್ಸು ಅವ್ರು ಎಷ್ಟು ಕೋಟಿ ಜನಕ್ಕೆಲ್ಲ ಎಷ್ಟೆಷ್ಟೋ ಜನಕ್ಕೆ ಒಳ್ಳೇದು ಮಾಡ್ಬಿಟ್ಟಿದ್ದಾರೆ. ಅನ್ನ ಇಲ್ದವ್ರು ಅನ್ನ ಕೊಟ್ಟಿದ್ದಾರೆ, ಬಟ್ಟೆ ಇಲ್ದವ್ರು ಬಟ್ಟೆ ಕೊಡಿಸಿದ್ದಾರೆ, ಜಾಗ ಇಲ್ದವ್ರು ಜಾಗ ಕೊಡಿಸಿದ್ದಾರೆ, ಎಷ್ಟೋ ಅನಾಥಾಶ್ರಮಗಳು ಕೊಟ್ಟಿದ್ದಾರೆ. ಅವರೆಲ್ಲ ಅನ್ನದಾನ ಮಾಡಿದ್ದಾರೆ. ಅವರೆಲ್ಲೂ ಹೇಳ್ಕೊಂಡಿಲ್ಲ. ಹಂಗಾಗಿ ನಾವು ಹೇಳ್ಕೋಬೇಕು ಅನ್ನೋದು ಇದಿಲ್ಲ. ಇವತ್ತು ನೀವೇನು ಸಿಕ್ಕಿದ್ರೆ ಕ್ಯಾಮ್ರಾ ಮುಖಾಂತರ ಹೇಳ್ಕೋಬೇಕು ಅಂತ ಕೇಳ್ಕೊಂಡ್ರೆ ನಿಜ, ಅದಕ್ಕೋಸ್ಕರ ಹೇಳ್ಕೊತಾ ಇದೀವಿ ಅಷ್ಟೇ.
ಇನ್ನು ಎಲ್ಲಿವರೆಗೂ ಕೂಡ ಈ ಒಂದು ಅನ್ನ ಸಂತರ್ಪಣೆಯನ್ನ ಮಾಡ್ಬೇಕು ಅಂತ ಇದ್ದೀರಾ?
ನಾವಿರೋವರೆಗೂ ನಾವು ಮಾಡೇ ಮಾಡ್ತೀವಿ. ನಾನು ನನ್ನ ಮಗಂಗೂ ಹೇಳಿದ್ದೀನಿ, ಮುಂದಿನ ಪೀಳಿಗೆ ನನ್ನ ತಮ್ಮ ಅವನು, ಮುಂದಿನ ಪೀಳಿಗೆ ನಮ್ಗೆ ಎಷ್ಟು ಶಕ್ತಿ ಆಗುತ್ತೋ 100 ಜನಕ್ಕಾಗುತ್ತೋ ಅಷ್ಟೇ ಜನಕ್ಕೆ ಮಾಡ್ತೀವಿ. ಇದು ಅಷ್ಟೇ, ಇವತ್ತು ಅಷ್ಟೇ, ನಾವು ಇವತ್ತು 3 ಥರದ್ದು ಮಾಡ್ಕೊಂಡ್ ಬಂದಿದ್ದೀವಿ. ಒಂದು 250-300 ಜನಕ್ಕೆ ಆಗ್ಬೋದು. ನಮ್ಮ ಪ್ರತಿ ತಿಂಗಳು 100-150 ಜನಕ್ಕೆ ಮಾಡ್ಬೋದು. ನನ್ನ ಕೈಲಾಗೋದಷ್ಟು, ನಾನು ಡ್ರೈವರ್ ಆಗಿ ಎಷ್ಟಾಗುತ್ತೋ ಅಷ್ಟು ಸಾಧ್ಯ ಮಾಡಿದ್ದೀವಿ. ನಮ್ಮ ಮನೆ ದೇವರು ಅಂತ ನಮ್ಮ ಸಂಘದ ಹೆಸರು, ಅಭಿಮಾನಿಗಳೇ ನಮ್ಮ ಮನೆ ದೇವರು ಅಂತ. ನಮ್ಮ ಮಿಸ್ಸಸ್ ಸಹಕಾರ, ಶ್ವೇತಾ ಕೃಷ್ಣವೇಣಿ ಅಂತ ನಮ್ಮ ಮಿಸ್ಸಸ್ ಸಹಕಾರ ಮಾಡ್ತಿದ್ರೆ, ನನ್ನ ತಮ್ಮದಿರು, ನಮ್ಮ ಅಣ್ಣ ಎಲ್ಲರೂ ಸಹಕಾರದಿಂದ ಎಷ್ಟು ಜನಕ್ಕೆ ಆಗುತ್ತೋ ಅಷ್ಟೇ. ಪ್ರತಿ ತಿಂಗಳು ನಾವು ಬದುಕಿರೋರ್ಗು, ನಾ ಬಿಟ್ಟರೆ ನನ್ನ ಮುಂದಿನ ಪೀಳಿಗೆ, ನಾನು ಬಿಟ್ಟರೆ ಇವನು ಬಿಟ್ಟರೆ ನನ್ನ ತಮ್ಮ, ನನ್ನ ಮಗ, ಹಂಗೆ ನಡ್ಕೊಂಡು ಹೋಗ್ಬೇಕು ಅನ್ನೋ ನನ್ನ ಆಸೆ ಇದೆ. ನಾನೇ ಇರೋರ್ಗಂತೂ ಗ್ಯಾರಂಟಿ ಮಾಡ್ತೀನಿ.
ಯಾವ ಒಂದು ಸ್ಪೆಷಲ್ ಒಂದು ಅಡಿಗೆಯನ್ನ ಮಾಡಿ ಕೊಡ್ತಾ ಇದ್ದೀರಾ?
ಮೇಡಮ್, ಕೇಸರಿ ಬಾತ್ ಮಾಡಿಸಿದ್ದಾರೆ, ಮೊಸರನ್ನ ಮಾಡಿಸಿದೀವಿ, ಟೊಮೊಟೊ ಬಾತ್
ಟೊಮೊಟೊ ಬಾತ್ ಮಾಡಿದ್ವಿ, 3 ಐಟಮ್ ಮಾಡಿದ್ವಿ. ಕೇಸರಿ ಬಾತು, ಟೊಮೊಟೊ ಬಾತು, ಮೊಸರನ್ನ, 3 ಐಟಮ್. ಎಲ್ಲರೂ ನಮ್ಮ ಮಿಸ್ಸಸ್ ಒಂದು ಮಾಡಿಸೋರು, ನಾವೊಂದು ಮಾಡ್ತೀವಿ, ನನ್ನ ತಮ್ಮ ಒಂದು ಮಾಡಿಸಿದೆ, ಹಂಚ್ಕೊಂಡು ಮಾಡ್ತಾ ಇದೀವಿ ನಾವು. ಇದೇನು ನಮ್ಗೇನು ಬೇರೆ ಅಪೇಕ್ಷೆ ಇಲ್ಲ.
ಇಲ್ಲ ಮೇಡಮ್, ಎಲ್ಲ ನಾವು ಆಟೋ ಡ್ರೈವರ್ಸ್ಗಳು ಮಾತ್ರ, ನಾವು ಇನ್ನೊಬ್ರ ಹತ್ರ ಹತ್ರ ಎಲ್ಲ ಏನಿಲ್ಲ, ನಮ್ಮ ಅಭಿಮಾನಕ್ಕೋಸ್ಕರ ನಾವು ಮಾಡ್ತಾ ಇರೋದು.
ಪುನೀತ್ ರಾಜ್ಕುಮಾರ್ ಅವರು ಇಂಥ ಸಂದರ್ಭದಲ್ಲಿ ಇದ್ದಿದ್ರೆ ನಮ್ಮ ಪ್ರಪಂಚ ಇನ್ನೂ ಬದಲಾಗ್ತಿತ್ತು, ಇನ್ನೂ ಚೆನ್ನಾಗಿರ್ತಿದ್ರು, ಬಡವರೆಲ್ಲ ಶ್ರೀಮಂತರಾಗ್ತಿದ್ರು ಅಂತ ನಿಮ್ಗೆ ಯಾವ ಸಂದರ್ಭದಲ್ಲಿ ಯಾವ ವಿಷಯಕ್ಕೆ ಅನ್ಸಿದುಂಟು?
ಅವರು ಇದ್ದಾಗ ಆಯ್ತು ಅನ್ನೋಕ್ಕಿಂತ ಅವ್ರು ಇಲ್ದಾಗ ಜನ ಇನ್ನೂ ಜಾಸ್ತಿ ಎತ್ತೆಚ್ಕೊಂಡಿದ್ದಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅವ್ರು ಇಲ್ಲ ಅನ್ನೋದೊಂದು ದುಃಖ ಬಿಟ್ರೆ ಪ್ರತಿ ಸಾರಿನೂ ಅವರಿಂದ ಪ್ರೇರೇಪಣೆ ನಾನೇ ಮಾಡ್ತಿರ್ಲಿಲ್ಲ ಪ್ರತಿ ತಿಂಗಳು, ಆದ್ರೆ ಮಾಡ್ತಿದ್ದೀನಿ ಅಂದ್ರೆ ಅದು ಅವರಿಂದ. ಶ್ವೇತಕೃಷ್ಣ ಅವರು ಆರ್ಟಿಸ್ಟೇ, ರಂಗಭೂಮಿ ಕಲಾವಿದ್ರು, ಅದರಿಂದನೇ ಅವರಿಂದನೇ ನಾನು ಮಾಡ್ತಿರೋದು. ನನ್ನಿಂದ ಇವ್ರು ಹೇಳ್ತಾನೆ, ಇವನಿಂದ ಇವ್ರು ಹೇಳ್ತಾರೆ, ಹಂಗೆ ಸೇರಿ ನಾವು ಒಂದಷ್ಟು ಜನ ಸೇರಿ ಒಂದ್ ಎಷ್ಟಾಗುತ್ತೋ ಅಷ್ಟು ಜನ ನಾವು ಮಾಡ್ತಿದ್ದೀವಿ. ನಿಮ್ಮಂಥವ್ರ ಪ್ರೇರಣೆ, ನಿಮ್ಮಂಥವ್ರ ಸಹಕಾರ ಇರ್ಬೇಕು ನಮ್ಗಷ್ಟೇ.
ಮೇಡಮ್, ಇನ್ನೊಂದು ವಿಷಯ ಏನು ಅಂತ ಅಂದ್ರೆ, ಅಪ್ಪು ಸಾರು ಬದುಕಿದಾಗ ಎಷ್ಟು ಜನ ಊಟ ಮಾಡ್ತಿದಾರೋ ಇವತ್ತಿಗೂ ಅದು ಡಬಲ್ ಜನ ಊಟ ಮಾಡ್ತಿದ್ದಾರೆ ಹೊರತು ಕಡಿಮೆ ಮಾತ್ರ ನಾವು ಮಾಡಿಲ್ಲ.
ಹಂಗಾಗಿದೆ,
ಅಭಿಮಾನಿಗಳು ನಾವು ಮುಂದೆ ನಾವು ಕಡಿಮೆ ಆಗೋದಕ್ಕೆ ಬಿಡಲ್ಲ.
ಮಾಡಿಲ್ಲ.
ಅಭಿಮಾನಿಗಳನ್ನ ಇನ್ನೂ ಹೆಚ್ಚಾಗ್ತೀವಿ ಹೊರತು ಕಡಿಮೆ ಅಂತೂ ನಾವಾಗಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟು ಹಬ್ಬದ ಸಂಭ್ರಮ. ಸಾಕಷ್ಟು ಜನ ಕಿಕ್ಕಿರಿದು ತುಂಬಿದ್ದಾರೆ ಅಂತಲೇ ಹೇಳ್ಬೋದು. ಯಾವ ಒಬ್ಬ ನಟನಿಗೂ ಕೂಡ ಇಲ್ಲ ಅಷ್ಟೊಂದು ಕ್ರೇಜ್, ಅಷ್ಟೊಂದು ಫ್ಯಾನ್ ಫಾಲೋವರ್ಸ್. ಬಟ್ ಅಪ್ಪು ಸರ್ಗಿದ್ದಾರೆ. ನಾವು ಪ್ರತಿ ವರ್ಷ ಕೂಡ ಬರ್ತೀವಿ, ಒಂದು ರೋಸ್ ಇಟ್ಟಾದ್ರೂ ಕೂಡ ನಾವು ನಮಸ್ಕಾರ ಮಾಡಿ ಹೋಗ್ತೀವಿ, ಎಂತ ಸಂದರ್ಭದಲ್ಲಾದ್ರೂ ಸರಿ ಅಂತ ಹೇಳಿದ್ರು. ನಿಜಕ್ಕೂ ನಮ್ಮ ಅಪ್ಪು ಎಲ್ರಿಗೂ ಕೂಡ ಪ್ರೇರಣೆ ಅಂತಲೇ ಹೇಳ್ಬೋದು.